ಇವತ್ತು afzalpur ತಾಲೂಕಿನಲ್ಲಿ ಒಂದು ಅಂಧ ಮಕ್ಕಳ ಸ್ಕೂಲಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ತಿಳಿದು ನೋಡಿದೆ ಇದು ರಸ್ತಾ. ಇಲ್ಲಿ ಮಕ್ಕಳು ಸುಮಾರು ಏನಪ್ಪ ಅಂದ್ರೆ ನೂರಾರು ಮಕ್ಕಳು ಇಲ್ಲಿ. ಆ ಮಕ್ಕಳು ಇಲ್ಲಿ ಸ್ಕೂಲಲ್ಲಿ ವಸ್ತಿ ಅದ. ಇಲ್ಲಿ afzalpur ಬಿಟ್ಟು ಒಂದು 3-3.5 ಕಿಲೋಮೀಟರ್ ವಸ್ತಿ ಅದ. ಅವು ಅಂಧ ಮಕ್ಕಳು ಅಲ್ಲಿ ಗಲೀಚದ, ಒಂದು ಹುಳ ಹುಬುಟಿ, ಒಂದು ಮಕ್ಕಳಿಗೆ ಆರೋಗ್ಯ. ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೂ ರಸ್ತಾ ವ್ಯಾನ್ ಹೋಗಲ್ಲ. ಸುಮಾರ ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಸಾಹೇಬರು ಮಾತೆತ್ತಿದ್ರೆ ಶಿಕ್ಷಣ ಪ್ರೇಮಿ, ನಂದೇ ಒಂದು ಶಿಕ್ಷಣ ಒಂದು ಆದಂಥ ಒಂದು ಸಂಸ್ಥೆ ಅದ, ಅಂತ ಒಬ್ಬ ನಾನು ಮುಸ್ತುದ್ದ ರಾಜಕಾರಣ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಜನರ ಮುಂದೆ ಹೇಳ್ತಿರ್ತಾರೆ. ಮತ್ತು ಇನ್ನು ಕಳೆದ ಮುಂದೆ 5 ವರ್ಷ ಆಯಿತು ಹೋಯ್ತು, ಈಗ ಸುಮಾರು 1-1.5 ವರ್ಷ ಆಯಿತು ಅವ್ರು MLA ಆಗಿ 3,500 ಕೋಟಿ ರೂಪಾಯಿ ಅನುದಾನ ತಂದಿನಂತೇಳಿ ಗಂಡಾಘೋಷವಾಗಿ ಹೇಳ್ತಾರ. ಬಂಧುಗಳು, ಇವತ್ತು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಯಾಕೆ ಅರ್ಥ ಮಾಡ್ಕೋಬೇಕಾದಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಹಿಂಗದ, ಮುಂದೆ ಮತ್ತೆ ನಮ್ಮಂಥವ್ರ ಪರಿಸ್ಥಿತಿ ಹಂಗಾತಿರತ್ತು. ಯಾಕದು ಸರ್ಕಾರ ಇವತ್ತು ಎಚ್ಚರ ಮಾಡ್ಬೇಕಾಗ್ತದ, ಇವತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ಬೇಕಾಗ್ತದ. ಯಾಕಪ್ಪ ಅಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಏನು ಗತಿ ಆಗ್ಲಕತ್ತದ. ಇವತ್ತು ನೂರಾರು ಮಕ್ಕಳಿಗೆ ನಾವು ಅಲ್ಲಿ ಭೇಟಿ ಕೊಟ್ಟಾಗ ನಾನೊಬ್ಬ afzalpur taluk ದಲಿತ ಸೇನೆ ಅಧ್ಯಕ್ಷ ಆಗಿ ನಾನು ಭೇಟಿ ಕೊಟ್ಟ ಮಕ್ಕಳ ಪರಿಸ್ಥಿತಿ ನೋಡ್ದ. ಆ ಮಕ್ಕಳದು ಒಳಗಿರ್ತಕ್ಕಂಥ ಪರಿಸ್ಥಿತಿಗೆ ಅವ್ರಿಗೆ ಮಕ್ಕಳಿಗೆ ವ್ಯವಸ್ಥೆ ಇಲ್ಲ, ಅಲ್ಲಿ ಕುಂದಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ, ಇಲ್ಲಿ ಹೈದು ಹೋಗ್ಬೇಕ ರಸ್ತೆ ಇಲ್ಲ. ಬರೇ ಮಾತೆತ್ತಿದ್ರೆ 500 ಕೋಟಿ ತಂದಿನಿ, 600 ಕೋಟಿ ತಂದಿನಿ, ಅಟ್ಟು ಸಾವಿರ ಕೋಟಿ ತಂದಿನಿ, ಇಟ್ಟು ಸಾವಿರ ಕೋಟಿ ಅಂತೇಳಿ ಬರೀ ಕಾಗಲ್ ಪತ್ರದಾಗ ಹೇಳ್ತದ್ರ. ಅದಕ್ಕೆ ನಾವು ಅನ್ನತಕ್ಕಂಥ ಏನಂತ ಅಲ್ಲಗತ್ತೇವೆ ಇಲ್ಲಿ MLA ಸಾಹೇಬ್ರೆ, ನಿಮ್ಗೆ ಒಂದೇ ಮನವಿ ಮಾಡ್ಕೊಡ್ದೇವ್ರು, ಸಾವಿರಾರು ಕೋಟಕ್ಕೆ 10,000 ಕೋಟಿ ತಂದು ನೀವು ಪೂರ ಏನಪ್ಪ ಅಂದ್ರೆ ನೀವು ಮನೆ ತುಂಬ್ಕೋರಿ, ಬ್ಯಾಡನಲ್ಲ. ಇಂಥದ್ದು ನಿಗಾ ಇಡ್ರಿ, ಇಲ್ಲೇ ಅದ, ಭಾಳ ದೂರ ಇಲ್ಲ. ಈಗಾಗಲೇ ಇಲ್ಲಿ ತಹಸೀಲ್ ಆಫೀಸ್ ಏನಪ್ಪ ನಿರ್ಮಾಣ ಮಾಡಿರಿ, ನೂರಾರು ಸಲ ಇಲ್ಲಿ ಭೇಟಿ ಕೊಟ್ಟಿರಿ. ಮತ್ತು ಇಲ್ಲಿ ಅಂಧ ಮಕ್ಕಳಿಗೆ ಹೋಲಕ್ಕ ಒಂದು KDP ಮೀಟಿಂಗ್ದಾಗ ಕೇಳ್ಬೇಕಲ್ಲ ಸರ. ನಾವು ಅನ್ನೋದೇನೋ ಒಂದು KDP meeting ಕರಿತೀರಿ, ಆ ಮೀಟಿಂಗ್ದಾಗ ಆ ಸಾಲಿ ಬಗ್ಗೆ ತಾವು ಮಾತಾಡ್ಬೇಕಾಗಿತ್ತಲ್ಲ. ಒಂದು ಅಂಧ ಮಕ್ಕಳು ಇವತ್ತ ಅಂಧ ಮಕ್ಕಳಪ್ಪ ಅಂದ್ರೆ ಅವು ನಮ್ಮ ಮಕ್ಕಳೇ ರೀ. ಅಂಥ ಮಕ್ಕಳಿಗೆ ಏನಪ್ಪ ಅಂದ್ರೆ ಇಂಥ ಪರಿಸ್ಥಿತಿ ಅದ. ಇದು ಕೂಡಲೇ ಏನಪ್ಪ ಅಂದ್ರೆ ಈ ಮೀಡಿಯಾ ಮುಖಾಂತರ ತಮ್ಮನ್ನು ಮನವಿ ಮಾಡ್ತಿದ್ದೀನಿ ಬಂಧುಗಳೇ. ಇದು ಈ ಫಸ್ಟ್ವಾಗಿ ಈ ಕೆಲಸ ಪ್ರಾರಂಭ ಆಗ್ಬೇಕು. ಆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಏನಪ್ಪ ಅನುಕೂಲ ಮಾಡಿಕೊಡ್ಬೇಕು. ಒಂದೇಳು ಅನುಕೂಲ ಮಾಡಿ ಕೊಡ್ಲಿಕ್ಕೆ ಹೋದರೆ ತಾಲೂಕದಲ್ಲಿ ಮಾನ್ಯ MLA ಇದ್ರೆ ಏನಪ್ಪ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತೇಳಿ ನಾವು ಇವತ್ತು ಹೇಳ್ಬೇಕಾಗ್ತದ. ಬಂಧುಗಳೇ, ನನ್ನ ಹೆಸರು ಮಹಾಂತೇಶ್ ಬಳೂಂಡಗಿ, afzalpur taluk ದಲಿತ ಸೇನೆ ಅಧ್ಯಕ್ಷ. ಯಾಕಪ್ಪ ಅಂದ್ರೆ ಪತ್ರಕರ್ತರದ್ದು ಇದು ಏನಪ್ಪ ಅಂದ್ರೆ ಪ್ರಭಾವ ಇಂಥ ಮಕ್ಕಳಿಗೆ ಇದು ನೀವು ಗುರುತಿಸಿ ನೀವು ಒಂದು ಸೊಲೋತ್ನೆ ಸುದ್ದಿ ಮಾಡಿದ್ರ ಇಡೀ ರಾಜ್ಯಾದಂಥ ಜನ ನೋಡ್ತಾ ಇದ್ದ. ಆದ್ರೆ ಇದು ದಯವಿಟ್ಲೆ ಇದು ತಮ್ಮ ಗಮನಕ್ಕೆ ತಂದಿನಿ. ನಾನೊಬ್ಬ ಹೋರಾಟಗಾರಾಗಿ ಇಮಿಡಿಯೇಟ್ಲಿ ಇದೇನಪ್ಪ ಅಂದ್ರೆ ತಮ್ಮ ಶಾಸಕರ ಗಮನಕ್ಕೆ ಒಯ್ದು ಮಾಡಿಕೊಡ್ಬೇಕು, ಮಾಡಿಸಿ ಆ ಮಕ್ಕಳಿಗೆ ಹೋಲಕ್ಕೆ ಅನುಕೂಲಕ್ಕ, ಒಂದು ದವಾಖಾನೆ ಹೋಲಕ್ಕ, ಒಂದು ನೋಡಿ ಇಲ್ಲಿ ಅಲ್ಲಿ ಇರ್ತಕ್ಕಂಥ ಇಲ್ಲಿ ಮಕ್ಕಳಿಗೆ ಕಲಿಸಲಕ್ಕ ಅವ್ರು ಮಾಸ್ಟರ್ಗಳು ಹ್ಯಾಂಗೆ ಹೋಗ್ಬೇಕು.